ಅವರಿಬ್ಬರ ಜಾತಿ ಬೇರೆ, ಧರ್ಮ ಬೇರೆ. ಆದರೆ ಅವರಿಬ್ಬರಲ್ಲಿದ್ದ ಪ್ರೇಮಕ್ಕೆ ಇದ್ಯಾವುದರ ಪರಿಧಿಯಿಲ್ಲ. ಜಾತಿ ಧರ್ಮಗಳ ಅಡ್ಡಿಯನ್ನ ಮೀರಿ ಅವರಿಬ್ಬರು ಒಂದಾಗಲು ಬಯಸಿದ್ರು. ಅವರಿಬ್ಬರ ಪ್ರೀತಿಗೆ ಹೆತ್ತವರಿಂದಲೇ ವಿರೋಧ ವ್ಯಕ್ತವಾಗಿತ್ತು. ಆ ವಿರೋಧವನ್ನ ಮೆಟ್ಟಿ ಇಬ್ಬರು ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಬಂದದ್ದನ್ನ ಅನುಭವಿಸುತ್ತಾ ಜೀವನವನ್ನ ನಡೆಸುತ್ತಿದ್ದಾರೆ. ಇದೀಗ ಇವರ ಪ್ರೀತಿಗೆ ಹೆಣ್ಣು ಮಗು ಸಾಕ್ಷಿಯಾಗಿದೆ. ಆದರೆ ಈ ಮಗುವಿನ ಜನನದ ಕಥೆಯೇ ಕರುಳು ಹಿಂಡುವಂತಿದೆ.
ಮನೆಗೆ ಬೇಡ ಅಂತಾರ? ಏಕೆ?
ಬೇಡ ಅಂತಂದ ಸತ್.
ಇವ್ರು ಮದುವೆ ಆಗಿದ್ದೀರಿ ಅಂತನಾ?
ಹಾಂ.
ಅದಕ್ಕೆ. ಹಾಂ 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 ಸರಿ ಸರಿ ಸರಿ. ರಾತ್ರಿ ಎಷ್ಟೊತ್ತಲ್ಲಿ ಡೆಲಿವರಿ ಆಗಿದ್ದು?
ನಾಲ್ಕು ಹದಿನೈದು.
ನಾಲ್ಕು ಹದಿನೈದು ಬೆಳಗಿನ ಜಾವ.
ಹ್ಞೂ.
ಯಾರಿದ್ರು ಆಗ?
ಹಾಂ.
ಒಳಗಡೆ ಇತ್ಕೊ, ಮಗು ಬಿಸಿಲು ಬೀಳ್ತಾ ಇದೆ.
ಹೌದು, ಪ್ರೀತಿಸಿ ಮನೆಯವರ ವಿರೋಧ ಕಟ್ಕೊಂಡು ಮದುವೆಯಾದ ಜೋಡಿ ಪಾಳು ಮಂಟಪದಲ್ಲಿ ವಾಸವಾಗಿತ್ತು. ಇದೀಗ ಆ ಪಾಳು ಮಂಟಪದಲ್ಲೇ ದಂಪತಿಗೆ ಹೆಣ್ಣು ಮಗು ಜನಿಸಿದೆ. ಮೂಲತಃ ಗೌರಿಬಿದನೂರು ಮೂಲದ ಯುವತಿ ಹುಸೇನಿ ಹಾಗೂ ಬಳ್ಳಾರಿ ಮೂಲದ ಯುವಕ ಮಹೇಂದ್ರ ಪ್ರೀತಿಸಿ ಮನೆ ಬಿಟ್ಟು ಬಂದು ಮದುವೆಯಾಗಿದ್ರು. ಮಂಡ್ಯದಲ್ಲಿ ಕೆಲ ತಿಂಗಳು ಜೋಪಡಿ ಕಟ್ಕೊಂಡು ವಾಸವಿದ್ರು. ಆದರೆ ಇತ್ತೀಚೆಗಷ್ಟೇ ಶ್ರೀರಂಗಪಟ್ಟಣಕ್ಕೆ ಬಂದು ಪಾಳು ಮಂಟಪದಲ್ಲಿ ವಾಸವಿದ್ರು. ಆಗಲೇ ಪಾರ್ಶ್ವವಾಯು ಪೀಡಿತ ಪತ್ನಿ ಗರ್ಭಿಣಿಯಾಗಿದ್ದಾಳೆ. ಕೈಯಲ್ಲಿ ಕಾಸಿಲ್ಲದೆ ಆಸ್ಪತ್ರೆಗೂ ಹೋಗಲಾಗದೆ ಮಹೇಂದ್ರ ಪತ್ನಿಗೆ ತಾನೇ ಹೆರಿಗೆ ಮಾಡಿಸಿದ್ದಾನೆ. ಪಾಳು ಮಂಟಪದಲ್ಲೇ ಹೆರಿಗೆಯಾಗಿದ್ದು ಹೆಣ್ಣು ಮಗು ಜನಿಸಿದೆ.
ಹೆಣ್ಮಗುನ ಗಂಡು ಮಗುನ?
ಹೆಣ್ಣಣ್ಣ.
ಹಾಂ, ಇರಲಿ ಇರಲಿ, ಯಾವ್ದಾದ್ರು ಮಹಾಲಕ್ಷ್ಮಿ ಅಂತ ತಿಳ್ಕೊಳ್ಳಿ. ಆಯ್ತು, ನೋಡಿ ನೋಡಿ, ಹುಷಾರು, ಮಲಗಿಸಿ ಅಲ್ಲಿ.
ಮುಂಜಾನೆ ಈ ದಂಪತಿಯ ಸಂಕಷ್ಟ ನೋಡಿ ಸ್ಥಳೀಯ ಶೌಚಾಲಯದಲ್ಲಿ ಕೆಲಸ ಮಾಡುವ ವ್ಯಕ್ತಿಯೋರ್ವ ಮಾನವೀಯ ನೆರವು ನೀಡಿದ್ದು, ಅವರಿಗೆ ಮಗುವನ್ನ ಸ್ವಚ್ಛ ಮಾಡಲು ನೀರು, ಬಟ್ಟೆ ಕೊಟ್ಟಿದ್ದಾನೆ. ಆ ಬಳಿಕ ಶಿಶು ಅಭಿವೃದ್ಧಿ ಇಲಾಖೆಯಿಂದ ತಾಯಿ ಮಗುವನ್ನ ಪಟ್ಟಣದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸದ್ಯ ತಾಯಿ ಮಗು ಆರೋಗ್ಯ ಚೇತರಿಕೆಗಾಗಿ ಮೈಸೂರಿನ ಚೆಲುವಾಂಬ ಆಸ್ಪತ್ರೆಗೆ ದಾಖಲಿಸಲಾಗಿದೆ.